ನಿದ್ದೆ ಬಂದು ಮಲಗಿಬಿಟ್ಟಿದೆ ವಿಡಿಯೋ ಮಾಡೋನು. ಐಕಾನ್ ತಾರೆ ಲೋಹಿತ್ ವಿಡಿಯೋ ಮಾಡಿರೋದು ಇದು. ನಾನು ಮಲಗಿದ್ದೆ, ನನ್ನ ಪಕ್ಕದಾಗ ಒಬ್ಬ ಮಲಗ್ಯಾನ ನೋಡ್ರಿ. ಐಕಾನ್ ತಾರೆ ಆಡಿ ಆಡಿ ಸುಸ್ತಾಗಿ ಬಂದು ಮಲಗ್ಯಾನೆ ಪವನ್ ಕೋಲ್ ಸಿರ್ಸಿ. ಈಗ ಸೆಕೆಂಡ್ ಸೆಮಿಫೈನಲ್ ನಡೀತಾ ಇದೆ ನೋಡಿ ನೀವು. ನೋಡ್ರಿ, ಎಲ್ಲ ರೆಡಿಯಾಗಿ ಬರ್ತಾ ಇದ್ದಾರೆ. ವಿಶ್ವ ಮಾಚಿ ಭಾರಿ ಕೈ ಮುಕ್ಕೊಂಡು ಬೇಡ್ಕೊಂತ ಇದ್ದಾನೆ. ಹ್ಞೂ, ಆಡು ಆಡು. ಮಾಚಿ ಫ್ಯಾನ್ಸು ಜಾಸ್ತಿ ಇದ್ದಾರೆ ನಮ್ಮ ಹಿಂದ್ಗಡೆ, ಕೂಗ್ತಾನೆ ಇದ್ದಾರೆ ಆಗ್ಲಿಂದ. ಮ್ಯಾಚ್ ರೋಚಕ ಇದೆ ನೋಡಿ.
ಸಿದ್ದಿವಿನಾಯಕ ಬಾಯ್ಸ್ ವಿರುದ್ಧವಾಗಿ ಕರ್ಜಗಿ ಕನ್ನಡಿಗರು. ಕರ್ಜಗಿ ಕನ್ನಡಿಗರು ತಂಡದ ಐಕಾನ್ ತಾರೆಯಾಗಿ ಮಣಿ ಕಿಳ್ಳಿಕಟ್ಟು ಪ್ರಥಮ ದಾಳಿಯನ್ನು ಆರಂಭಿಸಿಕೊಂಡಿದ್ದಾನೆ. ಸಿದ್ದಿವಿನಾಯಕ ಬಾಯ್ಸ್ ತಂಡದ ಪ್ರಮುಖ ಆಟಗಾರ. ಎಲ್ಲ ಹಿಂದಿನ ದಾಳಿಗಳಲ್ಲೂ ಕೂಡ ಪಂದ್ಯಕ್ಕೆ ಪ್ರಥಮ ಗೋಲ್ಡನ್ ಅಂಕವನ್ನು ಲಭಿಸಿಕೊಡ್ತಾ ಇದ್ದಾನೆ ದಾಳಿಗಾರರಾಗಿ. ಒಂದು ಸಿದ್ಧಿವಿನಾಯಕ ಬಾಯ್ಸ್ ಶೂನ್ಯ ಸಂಪಾದನೆಯೊಂದಿಗೆ ಇನ್ನುವರೆಗೆ ಖಾತೆಯನ್ನು ಆರಂಭಿಸಿಕೊಂಡಿಲ್ಲ ಕರ್ಜಗಿ ಕನ್ನಡಿಗರು. ಉತ್ತಮವಾದಂತಹ ಟ್ಯಾಕಲ್ ದರ್ಶನ್.
ಸ್ಮೈಲ್ ಸ್ವಲ್ಪ ಎಫೆ ಎಫೆಕ್ಟ್.
ಎರಡು ಶೂನ್ಯ ಸಿದ್ಧಿವಿನಾಯಕ ಬಾಯ್ಸ್ ಎರಡು, ಕರ್ಜಗಿ ಕನ್ನಡಿಗರು ಇನ್ನುವರೆಗೆ ಖಾತೆಯನ್ನು ಆರಂಭಿಸಿಕೊಳ್ಳಿಲ್ಲ. ರೈಟ್ ನಲ್ಲಿ ಗಿರೀಶ್ ಮಾಚಿ. ಐದು ಜನ ಆಟಗಾರರ ನಡುವೆ ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಮಣಿ ಕಿಳ್ಳಿಕಟ್ಟು. ಕರ್ಜಗಿ ಕನ್ನಡಿಗರು ತಂಡದ ಯುವ ಆಟಗಾರ ಸಿದ್ಧಿವಿನಾಯಕ ಬಾಯ್ಸ್ ತಂಡ ಮೇಲೆ ಈ ಬಾರಿ ಮಿಡ್ ಲೈನ್ ಸಮೀಪ ಟ್ಯಾಕಲ್ ಮಾಡುವಂತ ಪ್ರಯತ್ನವನ್ನು ಮಲ್ಟಿಪಲ್ ರೈಟ್ ಪಾಯಿಂಟ್ಗೆ ವಾಪಸ್ ಆದ್ರು ದರ್ಶನ್ ಹಾಗೂ ದೀಪಕ್. ಈ ಬಾರಿ ಮಿಸ್ ಟ್ಯಾಕಲ್ ಮಾಡಿದ್ರ ಮುಖ್ಯೊಂದಿಗೆ ಎರಡು ಅಂಕವನ್ನು ಬಿಟ್ಕೊಡ್ತಾ ಇದೀಗ ತಾನೇ ಖಾತೆಯನ್ನು ಆರಂಭಿಸಿದ್ರ ಮುಖ್ಯೊಂದಿಗೆ ಎರಡು ಎರಡು ಸಮಬಲದಲ್ಲಿ ಪಂದ್ಯ ಕೂಡ ಸಾಗಿ ಬರ್ತಾ ಇದೆ.
ಎರಡು ಎರಡು ಸಮಬಲ. Two each. Shri Marikamba friends Aggeri ತಂಡದ ಎಲ್ಲ ಆಟಗಾರರು ಕೂಡ ಪೂರ್ವ ಸಿದ್ಧದಲ್ಲಿರಿ.
ಅವ ಮದುವೆ ಬರೋ ವರ್ಷ ಮದುವೆ.
ದಾಳಿಯಲ್ಲಿ ದರ್ಶನ್ ಅವರಗುಪ್ಪ. ಏಳು ಜನ ಆಟಗಾರ ನಡುವೆ ಸಾಕಷ್ಟು ವೇಗವಾದಂತಹ ಚುರುಕಿನ ಪಾದಚಲನೆ ಮುಖೇಲಿ. ಎಸ್, ಉತ್ತಮವಾದಂತಹ ಟ್ಯಾಕಲ್ ಕವರ್ಸ್ ಭಾಗದಲ್ಲಿ ಸೋಲೋ ಟ್ಯಾಕಲ್. ಮೂರು ಎರಡು, three two in favour of Karjagi ಕನ್ನಡಿಗರು. ತ್ರೀ ಟೂ ಕರ್ಜಗಿ ಕನ್ನಡಿಗರು ತಂಡ ಪರವಾಗಿ ಒಂದು ಅಂಕದ ಮುನ್ನಡೆಯಲ್ಲಿ ಕರ್ಜಗಿ ಕನ್ನಡಿಗರು. ಕವರ್ಸ್ ಭಾಗದಲ್ಲಿ ಈ ಬಾರಿ ಮಿಸ್ಟೇಕ್ ಸುದೀಪ್ ಲೆಫ್ಟ್ ಕವರ್ಸ್ ಭಾಗದಿಂದ ಸಾಕಷ್ಟು ವೇಗವಾದಂತಹ ಟ್ಯಾಕಲ್ ಮಾಡುವಂತ ಪ್ರಯತ್ನ. Third raid, it's a do or die. Nitish Karjagi ಮಾಡು ಇಲ್ಲವೇ ಮಡಿ. ಈ ಬಾರಿ ಉತ್ತಮವಾದಂತಹ ಟ್ಯಾಕಲ್ ಸಿಂಗಲ್ ತೈಹೋಲ್ ಮುಖೇನವಾಗಿ ಆಟಗಾರನನ್ನ ಬಂಧಿಸಲು ಯಶಸ್ವಿಯಾದರು. ನಾಲ್ಕು ಮೂರು ಸಿದ್ಧಿವಿನಾಯಕ ಬಾಯ್ಸ್ ತಂಡ ಪರವಾಗಿ ನಾಲ್ಕು ಮೂರು ಒಂದಂಕದ ಮುನ್ನಡೆಯಲ್ಲಿ ಸಿದ್ಧಿವಿನಾಯಕ ಬಾಯ್ಸ್. ಶ್ರೀ ಮಾರಿಕಾಂಬ ಪ್ರೊ ಕಬಡ್ಡಿ ಲೀಗ್ ಎರಡ್ ಸಾವಿರದ ಇಪ್ಪತ್ತೈದು ಸೀಸನ್ ಒಂದರ ಚಾಂಪಿಯನ್ಸ್ ಆಗ್ಲಿಕ್ಕೆ ಇನ್ನೇನು ಕೆಲವೇ ನಿಮಿಷಗಳು ಮಾತ್ರ ಬಾಕಿ ಉಳಿತಾ ಇದೆ. ಸೂರ್ಯನ ಕಿರಣಗಳು ಕೂಡ ಮ್ಯಾಟ್ನ ಸ್ಪರ್ಶವನ್ನು ಪಡ್ಕೊಳ್ತಾ ಇರುವಂತೆ ಈಗಾಗಲೇ ಸಾಕಷ್ಟು ಸಮಯವಾಗ್ತಾ ಇದೆ. ಏಳು ಗಂಟೆ ಮೂವತ್ತ ಐದರ ನಿಮಿಷಕ್ಕೆ ಗಡಿದಾಡ್ತಾ ಇದೆ ಬೆಳಗಿನ ಜಾವಕ್ಕೆ. ನಾಲ್ಕು ಮೂರು ಒಂದಂಕದ ಮುನ್ನಡೆಯಲ್ಲಿ ಸಿದ್ಧಿವಿನಾಯಕ ಬಾಯ್.
ಇಲ್ಲಾಂದ್ರೆ ಮುಗಿಯೋದು.
ದಾಳಿಯಲ್ಲಿ ಗಿರೀಶ್ ಮಾಚಿ.
ಯಾವುದೇ ಒಂದು ಅಂಕವಿಲ್ಲದೆ ಎಂಟ್ರಿಗೆ ವಾಪಸ್ಸಾದ್ರು. ದಾಳಿಲಿ ಮಣಿ ಕಳ್ಳಿ ಕಟ್ಟು. Third raid, it's a do or die. ಮಾಡು ಎಲ್ಲವೇ ಮಡಿ. ದಾಳಿ ಭಾಗದಲ್ಲಿ ದೀಪಕ್ ಸಾಕಷ್ಟು ಅಡ್ವಾನ್ಸ್ ಟ್ಯಾಕಲ್ ಮಾಡುವಂತ ಪ್ರಯತ್ನ. ರವಿ ಆದ್ನ ಅಲ್ಲಿ ಮಿಸ್ಟೇಕ್ ಮಾಡ್ಕೊಂಡ್ರು. Third raid, it's a do or die. ದಾಳಿಯಲ್ಲಿ ಗಿರೀಶ್ ಮನೆಹಳ್ಳಿ. ಲೆಫ್ಟ್ ರೈಡರ್ ನೀಳಕ್ಕದ ದಾಳಿಗಾರ. ಏಳು ಜನ ಆಟಗಾರ ನಡುವೆ ರಿವರ್ಸ್ ಆಂಕಲ್ ಹೋಲ್ಡ್ ಮಾಡುವಂತ ಪ್ರಯತ್ನ. ಈ ಬಾರಿ ಮಿಸ್ಟೇಕ್ ಮಾಡ್ಕೊಂಡ್ರು. ಐದು ನಾಲ್ಕು ಒಂದು ಅಂಕದ ಮುನ್ನಡೆಯಲ್ಲಿ ಸಿದ್ಧಿವಿನಾಯಕ ಬಾಯ್. ಐದು ನಾಲ್ಕು. ಈ ಒಂದು ಕ್ರೀಡಾಕೂಟದ ಚಾಂಪಿಯನ್ಸ್ ಸಿಗ್ಲಿಕ್ಕಿದೆ ಇಪ್ಪತ್ತು ಸಾವಿರ ಹಾಗೂ ಆಕರ್ಷಕ ಟ್ರೋಫಿ. ಇಪ್ಪತ್ತು ಸಾವಿರ ಯಾರ ಪಾಲಾಗಲಿಕ್ಕಿದೆ? ಐದು ಐದು ಸಮಬಲ. ಐದು ಐದು. ಎರಡು ತಂಡದ ನಾಟಕರೇ ಫೈವ್ ಏಟ್. ದಾಳಿಯಲ್ಲಿ ದೀಪಕ್ ಪೇಟ್ಕಣಿ ಒಂದು ಒಳ್ಳೆ ಉತ್ತಮವಾದಂತಹ ರೈಡಿಂಗ್ ಸ್ಕಿಲ್ ಬಳಸ್ಕೊಂಡ್ರು. ಆರು ಐದು. ದಾಳಿಯಲ್ಲಿ ಗಿರೀಶ್ ಮನೆನಳ್ಳಿ ಕಾಪಿ ಕಿಕ್ ಮಾಡುವಂತ ಪ್ರಯತ್ನ. ಸಾಕಷ್ಟು ವೇಗವಾದ ಚುರುಕಿನ ಪಾದಚಲನೆ. ಆರು ಐದು ಒಂದು ಅಂಕದ ಮುನ್ನಡೆಯಲ್ಲಿ ಸಿದ್ಧಿವಿನಾಯಕ ಬಾಯ್. ಐದು ಜನ ಆಟಗಾರ ನಡುವೆ ಸಾಕಷ್ಟು ಒಳನುಗ್ಗುವಂತ ಪ್ರಯತ್ನ. ಎಂಡ್ ಲೈನ್ ಗೇಮ್ ಆಡ್ತಿರುವಂತ ಮಣಿ ಕಣ್ಣಿಕಟ್ಟು ಹಾಗೂ ಅವರ ತಂಡ.
ಎಸ್ ಎಸ್ಕೇಪಿಂಗ್ ಸ್ಕಿಲ್ ಅನ್ನು ಬಳಸ್ಕೊಂಡ್ರು. ಮಿಡ್ ಲೈನ್ ಸಮೀಪ ಕೂದಲೆಳೆಯಲ್ಲಿ ಬಚಾವಾಗ್ತಾ ಇದ್ದಾರೆ ಸಿದ್ದಿವಿನಾಯಕ ತಂಡ ಆಟಗಾರರು ಗಿರೀಶ್ ಮಾಚಿ. ಏನಾದ್ರೂ ಈ ಟ್ಯಾಕಲ್ ಅಲ್ಲಿ ಮಿಸ್ ಆಗಿದ್ರೆ ಎದುರಾಳಿ ತಂಡಕ್ಕೆ ಸಿಗ್ಲಿಕ್ಕಿತ್ತು ಅಂಕಗಳು. ಏಳು ಐದು, seven five in favour of Siddhivinayaka boys.
ಶಬಾಷ್.
ಒಂದೊಳ್ಳೆ ಅದ್ಭುತವಾದ ದಾಳಿ. ಎಂಟು ಐದು, ಏಟ್ ಫೈವ್ ಸಿದ್ಧಿವಿನಾಯಕ ಬಾಯ್ಸ್ ತಂಡ ಪರವಾಗಿ. ಎಸ್, ಒಂದೊಳ್ಳೆ ಉತ್ತಮವಾದಂತಹ ಟ್ಯಾಕಲ್. ಈ ಬಾರಿ ಮತ್ತೆ ಟ್ಯಾಕಲ್ಗೆ ಬಲಿ ಆಗ್ತಾ ಇದ್ದಾರೆ ಗಿರೀಶ್ ಮೈಹಳ್ಳಿ.
ಪಾಯಿಂಟ್ ಪಾಯಿಂಟ್
ಒಂಬತ್ತು ಐದು, nine five in favour of Siddhivinayaka. ಎರಡು ಜನ ಆಟಗಾರ ನಡುವೆ ರೈಡ್ ನಲ್ಲಿ ಗಿರೀಶ್ ಮಾಚಿ.
ಅಲ್ಲೇಡ. ಶಬಾಷ್.
ಈ ಬಾರಿ ಸೋಲೋ ಬ್ಲಾಕ್ ಅಂಡ್ ಡ್ಯಾಶ್.
ಏನ ಮಗನೇ,
ಸಿದ್ದಾಪುರದ ತಡೆಗೋಡೆಯನ್ನ ಭೇದಿಸಲಿಕ್ಕೆ ಆಗ್ಲಿಲ್ಲವಾ?
ಅಲ್ಲ ಅವನು ಓದ್ಕೊ ಬರಕ್ಕಾಗಲ್ಲನ? ನನ್ನ ಮಗ.
ಎರಡು ಅಂಕದ ಮುನ್ನಡೆಯಲ್ಲಿ ಸಿದ್ಧಿವಿನಾಯಕ ಬಾಯ್ಸ್. ಶ್ರೀಯುತ ಮಹಾದೇವರು ಇಲ್ಲಿ ವೇದಿಕೆ ಹತ್ರ ಬರಬೇಕು. ಒಂಬತ್ತು ಏಳು. ದಾಳಿಯಲ್ಲಿ ದೀಪಕ್ ಭೇಟ್ಕಡೆ. ದಯಮಾಡಿ ಮಹಾದೇವರು ಇಲ್ಲಿ ವೇದಿಕೆ ಹತ್ರ ಬರಬೇಕು. ಮೂರು ಜನ ಆಟಗಾರ ನಡುವೆ ಸುಪಟ ಕಾಲಾನುಗ ಸಂದರ್ಭ. Shri Marikamba pro kabaddi league season ಒಂದರ ಚಾಂಪಿಯನ್ಸ್ಗೆ ಸಿಗಲಿಕ್ಕಿದೆ ಇಪ್ಪತ್ತು ಸಾವಿರ. ದಾಳಿಯಲ್ಲಿ ಯುವ ಆಟಗಾರ, ಕರ್ಜಗಿ ಕನ್ನಡಿಗರ ತಂಡ ಯುವ ಆಟಗಾರ.
ಕೊನೆಯ ಐದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಎರಡು ತಂಡ ಆಟಗಾರೇ ಇಲ್ಲಿ ಕಬಡ್ಡಿಯಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ರೋಚಕತೆ. ಕಬಡ್ಡಿಯಲ್ಲಿ ಏನು ಬೇಕಾದ್ರೂ ಆಗ್ಬೋದು, ಸಮಯ ಪ್ರಜ್ಞೆ ಮರೆತರೆ ಈ ರೀತಿಯ ಹಿಡಿತಕ್ಕೆ ಒಳಗಾಗ್ತೀರಾ. ಒಂಬತ್ತು ಎಂಟು.
Third third.
Third raid, it's a do or die. ಮಾಡು ಇಲ್ಲವೇ ಮಡಿ. ಒಂಬತ್ತು ಒಂಬತ್ತರ ಸಮಬಲದಲ್ಲಿ ಒಂದು ಟಚ್ ಮಾಡುವಂತ ಪ್ರಯತ್ನ ಲೆಫ್ಟ್ ಇರುವಂತಹ ದರ್ಶನ್ ಭಾಗದಲ್ಲಿ. ಒಂದೊಳ್ಳೆ ಉತ್ತಮವಾದಂತಹ ಟ್ಯಾಕಲ್. ಹತ್ತು ಒಂಬತ್ತು ಒಂದಂಕದ ಮುನ್ನಡೆಯಲ್ಲಿ ಸಿದ್ಧಿವಿನಾಯಕ ಬಾಯ್ಸ್. ಮೂರು ಜನ ಆಟಗಾರ ನಡುವೆ ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಮಣಿಕಳ್ಳಿ ಕಟ್ಟು. ಕೊನೆಯ ನಾಲ್ಕು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಎರಡು ತಂಡದ ನಾಯಕರೇ. ಯಾವುದೇ ಅಂಕವಿಲ್ಲದೆ ಮುಂದೆ ಎಂಟುಗೆ ವಾಪಸ್ಸಾದ್ರು.
Second second.
ಹತ್ತು ಒಂಬತ್ತು, ಟೆನ್ ನೈನ್. ಸಿದ್ಧಿವಿನಾಯಕ ಬಾಯ್ಸ್ ಹತ್ತು, ಕರ್ಜಗಿ ಕನ್ನಡಿಗರು ಒಂಬತ್ತು. Third raid, it's a do or die. ಮೂರು ಜನ ಆಟಗಾರ ನಡುವೆ ಅಲ್ಲಿ ಹಿಂದ್ಗಡೆ ಸರ್ಕೊಳ್ಳಿ.
ಏ ಆಗೈತಾಡ. ಓ.
ಹನ್ನೊಂದು ಒಂಬತ್ತು. Third raid, it's a do or die. ಕೊನೆಯ ಮೂರು ನಿಮಿಷದ ಆಟ ಮಾತ್ರ ಬಾಕಿ ಉಳಿತಾ ಇದೆ. ಈ ಬಾರಿ ಮಿಸ್ಟೇಕ್, ಮಲ್ಟಿಪಲ್ ರೈಡ್ ಮಾಡಿ ವಾಪಸ್ ಪಡ್ಕೊಂಡ್ರು. ಹನ್ನೊಂದು ಹನ್ನೊಂದು ಸಮಬಲ, ಲೆವೆನ್ ಇ. ಹನ್ನೊಂದು ಹನ್ನೊಂದು. ಎಸ್, ಒಂದೊಳ್ಳೆ ಅದ್ಭುತವಾದ ಟ್ಯಾಕಲ್. ಹನ್ನೆರಡು ಹನ್ನೊಂದು, ಹನ್ನೆರಡು ಹನ್ನೊಂದು. ಒಂದಂಕದ ಮುನ್ನಡೆಯಲ್ಲಿ ಕರ್ಜಗಿ ಕನ್ನಡಿಗರು.
ಕೊನೆ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಹನ್ನೆರಡು ಹನ್ನೊಂದು. ದಾಳಿಯಲ್ಲಿ ದೀಪಕ್ ಬೇಡ್ಕಣಿ. ಒಂದು ಅಂಕದ ಮುನ್ನಡೆಯಲ್ಲಿ ಕರ್ಜಗಿ ಕನ್ನಡಿಗರು.
ಒಂದೇ ಸೈಡ್ ಆಗ್ಬಿಟ್ರೆ ಹುಡುಗ.
ಯಾವುದೇ ಒಂದು ಅಂಕವಿಲ್ಲದೆ ಒಂದು ಎಂಬೆಗೆ ಪಾಸಾದ್ರು. Third raid, it's a do or die. ಮಾಡು ಇಲ್ಲವೇ ಮಡಿ. ಸಾಕಷ್ಟು ವೇಗವಾದಂತಹ ಚುರುಕಿನ ಪಾದಚಾಲನೆ. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಎಸ್, ಒಂದೆಳೆ ಉತ್ತಮವಾದಂತಹ ಟ್ಯಾಕಲ್. ಹನ್ನೆರಡು ಹನ್ನೆರಡು. Third raid, decide raid. ಮಾಡು ಇಲ್ಲವೇ ಮಡಿ. Official time out.
ಕಾಲೆತ್ಲ ಕಾಲೆತ್ಲ ಅಲ್ಲೇ ಸ್ಲೈಡ್
ಉದಯ ನಾಯಕರು ಆದಷ್ಟು ಬೇಗ.
ಸ್ಲೈಡ್ ಮಾಡಿದ್ರೆ.
ಹದಿಮೂರು ಹನ್ನೆರಡು. ಎಲ್ಲಾದ್ರೂ ಹದಿಮೂರು ಹನ್ನೆರಡು, ಒಂದು ಅಂಕದ ಮುನ್ನಡೆಯಲ್ಲಿ ಕರ್ಜಗಿ ಕನ್ನಡಿಗರು. ಕೈಯಾದಲ್ಲಿ the best of fire ಆಗಲಿಕ್ಕಿದೆ. ಇಲ್ಲಿ ಬಲಿಷ್ಠವಾದ ದಾಳಿ, ಮೂರು ಅಂಕದ ಸೇರ್ಪಡೆಗೊಳ್ತಾ ಇದೆ. ಇದರೊಂದಿಗೆ ಪಂದ್ಯ ಮುಕ್ತಾಯಗೊಳ್ತಾ ಇದೆ. ಈ ಒಂದು ಪಂದ್ಯದಲ್ಲಿ ಕರ್ಜಗಿ ಕನ್ನಡಿಗರ ತಂಡ ವಿಜಯಶಾಲಿಯಾಗಿದೆ.